ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮದಲ್ಲಿ ಅನ್ಯ ಧರ್ಮದ ಯುವಕ ಹಾಗೂ ಯುವತಿ ಪರಸ್ಪರ ಪ್ರೀತಿಸಿ ಮನೆ ಬಿಟ್ಟು ಓಡಿ ಹೋಗಿ ನಂತರ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವ ಘಟನೆ ಬಗ್ಗೆ ಹಿಂದೂ ಸಂಘಟನೆಯ ಮುಖಂಡರಾದ ಎಚ್.ಎನ್. ಮಂಜುನಾಥ್, ಶ್ರೀನಿವಾಸ್, ಕೇಶವ ಸೇರಿದಂತೆ ಸಂಘಟನೆಯ ಮುಖಂಡರು ಪಾಂಡವಪುರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಜೊತೆ ಕೆಲ ಕಾಲ ಚರ್ಚೆ ನಡೆಸಿ, ಲವ್ ಜಿಹಾದ್ ಹೆಸರಿನಲ್ಲಿ ಅನ್ಯ ಕೋಮಿನ ಯುವಕರು ಹಿಂದೂ ಹುಡುಗಿಯರನ್ನು ಪ್ರೀತಿಸಿ ಮೋಸ ಮಾಡುತ್ತಿದ್ದಾರೆ. ಇಂತಹ ಕೆಲಸ ಮಾಡಲು ಅನ್ಯ ಕೋಮಿನ ಯುವಕರಿಗೆ ಹೊರ ರಾಜ್ಯಗಳಲ್ಲಿ ವಿಶೇಷ ತರಬೇತಿ ನೀಡುತ್ತಿದ್ದಾರೆ. ಇಂತಹ ಘಟನೆಗಳನ್ನು ತಡೆಗಟ್ಟಬೇಕು ಹಾಗೂ ಲವ್ ಜಿಹಾದ್ ಮಾಡುವ ಕೋಮಿನವರು ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ತೀವ್ರವಾಗಿ ಒತ್ತಾಯಿಸಿದರು.
ಅಂತ ಹುಡುಗ ಕಾಮನ್ ಯಾವುದೋ ಒಂದು ಲವ್ ಅಲ್ಲ, ಟ್ರೈನ್ ತಗೊಂಡಿರ್ತಕ್ಕಂಥ ಹುಡುಗ ಬೇಕು ಬೇಕು ಅಂತಲೇ ಹುಡುಗಿನ ಈ ಥರದ್ದು ಮಾಡಿ ಕರ್ಕೋಗಿರ್ತಕ್ಕಂಥ ವಿಚಾರವಾಗಿ ಬಂದಿದ್ದೀವಿ. ನಮಗೆ ಆ ವಿಷಯವಾಗಿ ಸೂಕ್ತವಾದ ನ್ಯಾಯನ ನೀವು ದೊರಕಿಸ್ಕೊಡ್ಬೇಕು. ಅದು ಇಂಡೋರಲ್ಲೇ ಫಸ್ಟ್ ಅದಕ್ಕೆ ಮಾತಾಡಿ ಬಂದಿದ್ವಿ ಸರ್. ಆಮೇಲೆ ನಿಮ್ಮ ಜೊತೆ ಮಾತಾಡೋದು, ನೀವು ಸಾಹೇಬ್ರ ಜೊತೆ ಮಾತಾಡಿದ್ರೆ ನಮಗೆ ಒಬ್ಲೈಸ್ ಮಾಡಿಲ್ಲ ಅಂದ್ರೆ ಇನ್ಯಾವ ಮಟ್ಟದಲ್ಲಿ ನಾವು ನಮ್ಗೆ ಕಳಿಸಿರ್ತಕ್ಕಂಥ ನಮ್ಮ ನಾಯಕರುಗಳು ಆಮೇಲೆ ಹಂತ ಹಂತವಾಗಿ ಬರ್ತಾರೆ ಸರ್. ಯಾಕೆಂದ್ರೆ ಇದನ್ನ ನಾವು ನೀವು ಸೇರ್ಕೊಂಡು ಇದನ್ನ ಜಿಟ್ಕಾಕ್ಬೇಕು. ಇದು ಪಕ್ಕಾ ಸರ್, ಪ್ಯೂರ್ಲಿ ಲವ್ ಜಿಹಾದ್ ಕೇಸ್ ಸರ್. ಇದು ನಮ್ಮ ಅನುಭವದ ಪ್ರಕಾರ ಈ ತರ ನಮ್ಮ ಗಮನಕ್ಕೆ ಬಂದೈತೆ. ನಿಮ್ಮ ಕಡೆಯಿಂದ ಏನಾಗೈತೆ ನೀವು ಮಾತಾಡಿ ಸರ್.
ಶಾನು ಅಂತ ವ್ಯಕ್ತಿ ಮಿಸ್ಸಿಂಗ್ ಆಗ್ತಾನೆ. 15 ವರ್ಷ ಮುಗಿದಿದೆ. ಅದನ್ನ ಈ ತರ ವಿಚಾರಿಸಿದ ಅಂತ ಹೇಳಿ ನಾವು ಆಮೇಲೆ ಪತ್ತೆ ಮಾಡ್ತೀವಿ. ಪತ್ತೆ ಮಾಡಾದ್ಮೇಲೆ
ಏನು ಸರ್ ಹೇಳಿ ಸರ್, ಬೈಟ್ ಏನಿಲ್ಲ ಸರ್, ಕೊಡಿ ಸರ್, ವಿಷಯ ಮುಖ್ಯ ಮುಖ್ಯ
FIR ಆಗಿತ್ತು ಫಸ್ಟ್, ಅದು ಮಿಸ್ಸಿಂಗ್ ಕೇಸ್ ಆಗಿತ್ತು ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ. ವಿಚಾರ ಗೊತ್ತಾಗಾದ್ಮೇಲೆ ಈ ಥರ ಇಂಥವ್ರ ಜೊತೆ ಈ ಥರ 3 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದಾರೆ ಇಬ್ಬರು, ಇದು ಮಾಡಿದ್ದಾರೆ.
ಸರ್. ನಾನು ಹೇಳೋದು ಪಾಂಡವಪುರ ತಾಲೂಕಲ್ಲಿ ಸರ್, ಚಿನಕುರಳಿ ಈಗಾಗಲೇ ಅದು ಸೂಕ್ಷ್ಮತೆಗೆ ಹೋದ ಸರಿನೇ ಗೊತ್ತಾಯ್ತು. ಒಂದು ಗಣಪತಿ ಬರುವ ಒಂದು ಗಲಾಟೆ ಆಯಿತು. ಎರಡನೇದು ಇದೇ ಥರ ಒಂದು ನಾಯಿ ಮಾಂಸಕ್ಕೆ ಮುಂಚೆ ಒಂದಾಯಿತು. ಇದು 3-4 ಆಯಿತು ಸರ್. ನಾನು ಹೇಳೋದು ತಾವು ಸೂಕ್ಷ್ಮವಾಗಿ ಸರ್ ಇದರ ಆಳಕ್ಕೆ ಇಳಿದು ಈಗಾಗಲೇ ನಮ್ಮ ಪ್ರಮುಖರು ಹೇಳೋ ಪ್ರಕಾರ, ನಮ್ಮ ಪ್ರಮುಖರಿಗೆ ನಮ್ಮ ಗಮನಕ್ಕೆ ತಂದಿರೋ ಪ್ರಕಾರ ಇನ್ನೂ 10 ಕೇಸು ಲವ್ ಜಿಹಾದ್ ಕೇಸ್ ಒಳಗೆ ಸಿಗಾಕೊಂಡಿರ್ತೇನೆ ಅಂತ ಮಾಹಿತಿ.
ಹೌದು. ಹ್ಮ್
ಯಾಕೆಂದ್ರೆ ಸರ್, ಯಾವ ಕೇಸು ಸಹ ಮೇಲ್ನೋಟಕ್ಕೆ ಲವ್ ಜಿಹಾದ್ ಅಂತ ಕಾಣೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೇ ನೀವೇ ಮಾಡಿ ನಾವೇ ಮಾಡಿ, ಒಂದು ಹುಡುಗ ಲವ್ ಮಾಡೋಣ, ಅವ್ರು ಲವ್ ಮಾಡೋರು, ಮದುವೆ ಆಗೋರು ಅನ್ನೋ ಥರಕ್ಕೆ ಕಾಣಿಸ್ತದೆ. ಆದ್ರೆ ಸರ್, ಇದು ಪ್ಯೂರ್ಲಿ ನಡೀತಾ ಇರ್ತಕ್ಕಂಥದ್ದು. ನೀವು ಆಳಕ್ಕೆ ಇಳಿದಾಗ ಎಷ್ಟು ಕೇಸ್ಗೆ ನಾವು ಹೋರಾಟ ಮಾಡಿದ್ವಿ, ಎಷ್ಟು ಕೇಸ್ಗೆ ಹೋಗಿದ್ವಿ, ಆ ಎಲ್ಲಾ ಕೇಸು ನಾವೇನು ಅಂದಿದ್ವಿ ಅದೇ ಥರ ಸರ್ ಇದು ಎಂಡ್ ಆಯ್ತಾ ಇರೋದು. ಈಗ ಯಾಕೆಂದ್ರೆ ಸಾಮಾನ್ಯ ಒಳಗೆ ಕೈ ಕಟ್ಟಾಗಿರ್ತದೆ ಅಂತ ತಿಳ್ಕೊಳ್ಳಿ, ಯಾರು ಕೇಳಿದ್ರು ಏನಾಗಿಲ್ಲ ಚೆನ್ನಾಗೈತೆ ಕೈ ಅಂತಾರೆ. ಸ್ಕ್ಯಾನಿಂಗ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಸರ್. ಆ ಥರ ಆ ಮಾಹಿತಿ ನಮ್ಮ ಹತ್ರ ಹೋದ್ರೆ ಈಗ ನಮ್ಮವ್ರು ಮಾತಾಡಲಿ.
ಖಂಡಿತ ನಿಮ್ಗೆ.
ಇವತ್ತು ಆ ಹುಡುಗಿ ನಾನು ಪ್ರೀತಿಸ್ತಾವನಿ ಅಂತ ಹೇಳ್ತಾರೆ, ಇನ್ನೊಂದು ವರ್ಷ ಬಿಟ್ಕೊಂಡು ಇದೇ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತದೆ. ಈ ಥರ ಪ್ರಸಂಗಗಳು ಬೇಕಾದಷ್ಟಾಗಿದೆ. ಇವತ್ತು ಹಂಗೆ ಅಂದಿದ್ದಾಳೆ, ಇನ್ನೊಂದು ವರ್ಷ ಬಿಟ್ಟು ಈ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾಳೆ. ಯಾಕೆಂದರೆ ಇದು ಒಂದು ದೊಡ್ಡ ಜಾಲ ಇದೆ ಇದು. ನಮ್ಮ.
ಅಲ್ಲ, ಅದು ಆ ಬಗ್ಗೆ ನಿಮಗೂ ಏನಾದ್ರು ಮಾಹಿತಿ ಇದ್ರೆ ಖಂಡಿತ ನಾವು ಶೇರ್ ಮಾಡಿ.
ಇಲ್ಲ ಸರ್, ಕನಿಷ್ಠ ಅಂದ್ರೂ ಸರ್
ಆ ನಿಟ್ಟಲ್ಲಿ ನಾವು ಏನು ಮಾಡ್ತೀವಿ, 100% ಇದು ಮಾಡ್ತೀವಿ.
ಸೀನಪ್ಪ ಮಾತಾಡಿ.
ಚಿನಕುರಳಿ ಒಂದರಲ್ಲಿ ಇವತ್ತು ಪ್ರೆಸೆಂಟ್ 8ರಿಂದ 10 ಕೇಸು ಈ ಥರ ಲವ್ ಜಿಹಾದ್ ಕೇಸು ಪ್ರೆಸೆಂಟ್ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಕೇಸು ಏನಾಗುತ್ತೆ ಅಂತ ನೋಡ್ಕೊಂಡೆ ಅವ್ರು ಕೆಲಸ ಶುರು ಮಾಡ್ತಾರೆ ಒಂದು.
ಹ್ಞೂ
ಮತ್ತೆ ಇವನು ಈಗಾಗಲೇ 2-3 ವರ್ಷದಿಂದ ಈ ಹುಡುಗಿಗೂ ಹಿಂಗೂ ಕಾಂಟ್ಯಾಕ್ಟ್ ಅದ ಅಂತ ಹೇಳ್ತಾವ್ರಲ್ಲ, ಇವ್ನು ಯಾಕೆ ಆಗಲೇ 2 ವರ್ಷ 3 ವರ್ಷದ ಮುಂಚೆ ಇವನು ಆಗಲಿಲ್ಲ?
ಹ್ಞೂ
ಕಾನೂನು ಸಪೋರ್ಟು ಅವ್ರಿಗೆ ಬೇಕು. ಆ ಹುಡುಗಿಗೆ 18 ವರ್ಷ ತುಂಬಬೇಕು.
ಹ್ಞೂ ಹ್ಞೂ
18 ನೋಡಿ ಪೇಪರಲ್ಲೂ ಬಂದೈತೆ, ನಿಮ್ಮ ಬೈಲು ಗೊತ್ತು, 18 ವರ್ಷ 3 ತಿಂಗಳು. ನಾವೆಲ್ಲೂ ಯಾರು ಹಂಗೆ ಹೇಳಲ್ಲ 18 ವರ್ಷ 3 ತಿಂಗಳು ಅಂತ. 18 ವರ್ಷ ಆಗದೆ ಅಂತೀವಿ, ಇಲ್ಲ 17 ವರ್ಷ ಆಗದೆ, ಇಲ್ಲ 19 ವರ್ಷ ಆಗದೆ ಅಂತ ಹೇಳ್ತೀವಿ ಹೊರತು ಡೇಟ್ ಹೇಳಲ್ಲ. ಕಾನೂನಲ್ಲಿ ತಪ್ಪಿಸ್ಕೊಳ್ಳುವಂಥ ಅವಕಾಶನೂ ಅವ್ರು ಪಡ್ಕೊತಾವ್ರೆ. ನಮ್ಮ ಕೇಶವರ್ ಹೇಳ್ದಂಗೂ ಅವ್ರಿಗೆಲ್ಲ ಥರದ ಟ್ರೈನಿಂಗ್ ಐತೆ ಸರ್. ಅವನು ಕಲ್ಕತ್ತಾಗ ಹೋಗಿ ಬಂದವನೇ, ಟ್ರೈನಿಂಗ್ ಆಗಿದೆ ಅವ್ನು. ಕೇಳಿ ಬೇಕಾದ್ರೆ ಅವ್ನು ಪತ್ತೆ ಮಾಡಿ, ಕಲ್ಕತ್ತಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಕೇರಳದಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಹೈದರಾಬಾದಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಇವನ್ 3 ಸ್ಟೇಟ್ಗೂ ಯಾಕೆ ಹೋಗಿದ್ದ, ಯಾವ ಕೆಲಸದ ಮೇಲೆ ಹೋಗಿದ್ದ ಕೇಳಿ, ಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ.
ಖಂಡಿತ. ಅಲ್ಲ,
ಇನ್ನು 8ರಿಂದ 10 ಸರ್ ಈ ಕೇಸು ನಾವು ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಇನ್ನು 8ರಿಂದ 10 ಕೇಸು ಈ ತರ ಕೇಸು ಪ್ರೆಸೆಂಟ್ ಚಿನ್ಕುಳಿದೆ.
ಹಾಂ ಹಾಂ
ಇದು 15 ವರ್ಷದಲ್ಲೇ ಅದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಚಿನಕುರಳಿ ಜ್ಞಾಪಕ ಮಾಡಿದ್ರೆ ಏನೋ ಗೊತ್ತಿಲ್ಲ, ನಾವು ಮೈಕ್ ಹಾಕೊಂಡ್ ಸಾರಿದ್ದೀವಿ, ಮೈಕ್ ಹಾಕ ಭಾಷಣ ಮಾಡಿದ್ದೀವಿ, ನಿಮ್ಮೂರು ತುಂಬಾ ಅಪಾಯದಲ್ಲಿದೆ, ತುಂಬಾ ಅಪಾಯದಲ್ಲಿ ಅಂತ ಅವ್ರಿಗೆ ಹೇಳಿದೀವಿ. ಮತ್ತೆ ಕ್ಯಾತ್ನಳ್ಳಿಗೆ 2 ಗ್ರಾಮಕ್ಕೂ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ನಮ್ಮ ಪಾಂಡವಪುರಕ್ಕಿಂತಲೂ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅವೆರಡೆ, ಇಡೀ ತಾಲೂಕಲ್ಲಿ ತುಂಬಾ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅವೆರಡೆ.
ಹ್ಞೂ ಹ್ಞೂ ಖಂಡಿತ ಈಗ ನಾವು ನಮ್ಮ ಇನ್ವೆಸ್ಟಿಗೇಷನ್ ಖಂಡಿತ ಮಾಡೇ ಮಾಡ್ತೀನಿ. ಏನು ಕಂಡು ಬರ್ತದೆ ಅದ್ರ ಮೇಲೆ ನಾವು ಖಂಡಿತ ಆಕ್ಷನ್ ಮಾಡೇ ಮಾಡ್ತೀವಿ. ಈಗ ಆಲ್ರೆಡಿ ನಮಗೆ ಈಗ ಏನು ನಮ್ಮ ಅವೈಲೇಬಲ್ ಇನ್ಫಾರ್ಮೇಶನ್ ಏನಿದೆ, ಆ ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಈಗ ಇದು ಮಾಡಿರೋದು. ಈಗೆಲ್ಲ ನಮ್ಮ ಟೆಕ್ನಿಕಲ್ ಎಲ್ಲ ಒಂದಷ್ಟು ಮಾಹಿತಿ ಬರಬೇಕು, ಅದಷ್ಟು ತಗೊಂಡು ನೀವು ಹೇಳೋದನ್ನ ಅದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
2007ನೇ ಇಸ್ವಿಲಿ ಸರ್, ಅದು ತಿಂಗಳು ಬರ್ತಿದ್ದೀನಿ, ಆ ಮಸೀದಿಗೆ ವೆಪನ್ಸ್ ಬಂದು ವಾಪಸ್ ಹೋಗಿದೆ.
ಹ್ಞೂ
ಒಂದು ಚಂದ್ರೆ ಮಠ ಅಂತ ಇಲ್ಲ ಐತೆ, ಒಂದು ಕುಸ್ ಮಠ ಅಂತ ಏನೋ ಸಾಲ್ಬೋದು,
ಹ್ಞೂ
ಕುಶಾಲ್ ಮಠ.
ಅಲ್ಲಿಗೆ ಅಲ್ಲಿಂದ ವಾಪಸ್ ಅಲ್ಲಿಗೆ ಬಂದಿದೆ, ಅಲ್ಲೂ ಆಗಲ್ಲ ಅಂತ ಹೇಳಾಗುತ್ತೆ. ಅಲ್ಲಿಂದ ತಣ್ಣೂರ್ಗೆ ಹೋಗಿದೆ ಸರ್, ತಣ್ಣೂರಲ್ಲಿ ಆಗಲ್ಲ ಅಂತ ನಾಗಮಂಗಲ ಮಾರ್ಗ ಎಲ್ಲಿ ಗೊತ್ತಷ್ಟು ಗೊತ್ತಿಲ್ಲ. ಈ 3 ಕ್ಷೇತ್ರಕ್ಕೂ ಬಂದಿರೋ ಸತ್ಯ 2007ರಲ್ಲಿ
2000ನೇ ಇಸ್ವಿಲಿ ಅವತ್ತೇ 2007
ರೆಕಾರ್ಡ್ಸ್ ಅಲ್ಲಿ ಇದೆ ನೋಡಿ,
ಪಾಂಡವಪುರ ಹಿಂದೂ ಮುಸ್ಲಿಂ ಆಗಿ ನಾವು ಸ್ಟೇಷನ್ ಇದ್ದಂಗೆ ಒಂದು ಗಲಾಟೆ ಆಗಿತ್ತು ಸರ್.
ಪಾಂಡವಪುರಲ್ಲಿ ಆಗಿದೆ, ದೊಡ್ಡ ಗಲಾಟೆ ಆಗಿದೆ
ಹ್ಞೂ
2007ರಲ್ಲಿ. ತುಂಬಾ ಅಪಾಯ ಇಲ್ಲ ಸರ್, ನಾವು ಬಹಳ ಎಚ್ಚರಿಕೆ ಬಹಳ ದಿವಸಲೇ ಕೊಟ್ಟಿದ್ವಿ. ಈ ಕೊಟ್ಟದ್ದಲ್ಲ ನಾವು ಅವ್ರಿಗೆ, ಚಿನ್ಕುಳಿಯವ್ರಿಗೆ, ಕ್ಯಾತ್ನಳ್ಳಿಯವ್ರಿಗೆ ತುಂಬಾ ಅಪಾಯದಲ್ಲಿರ್ತಕ್ಕಂಥ ಊರು.
ಹ್ಞೂ ಹ್ಞೂ
ನೀವು ಕ್ಯಾತ್ನಳ್ಳಿಲಿ ಸರ್ ಪಂಚಾಯತಿ ಸ್ವತ್ತನ್ನು ಆವರಿಸಕ್ ಕುಂತವ್ರೆ, ಬಿಡ್ಸ್ಕೊಳಕ್ ಆಯ್ತಾ ಇಲ್ಲ ಒಬ್ರು ಮುಸ್ಲಿಮ್ಸ್ ಹತ್ರ.
ಸರ್. ಅವರು
ಇವತ್ತಿನವರೆಗೂ ಪಂಚಾಯತಿ ಆಸ್ತಿ, ಸರ್ಕಾರದ ಆಸ್ತಿ ಬಿಡ್ಸ್ಕೊಳಕ್ ಆಯ್ತಾ ಇಲ್ಲ ಮುಸ್ಲಿಮ್ಸ್ ಹತ್ರ. ಅದೇ ಹಿಂದೂ ಹತ್ರ ಬಿಡ್ತಿದ್ರ?
ಎಲ್ಲ ಥರ ಕಾನೂನು ಹಾಕಿ ಸೇರಿಸಿ ಸಾಯಿಸ್ಬಿಡೋದು. ಬಿಡ್ಸ್ಕೊಳಕ್ಕಾಯ್ತಲ್ಲ, ಇನ್ನೂ ಬಿಡ್ಸ್ಕೊಳಕ್ಕಾಯ್ತಲ್ಲ. ಅದು ಮೇಜರ್ ಗ್ರಾಮ, ಅಲ್ಲಿ ರಾಜಕೀಯ ನಾಯಕರು ಇರ್ತಕ್ಕಂಥ ಗ್ರಾಮಗಳು ಎರಡು ಗ್ರಾಮ.
ಸರ್, ಅಲ್ಲಿ ಉರುಸ್ ಮಾಡ್ತೀನಿ ಅಂದ್ಬಿಟ್ಟು ಒಳ್ಳೆ ಕೆಲಸ, 2 in 1 ಕಾರ್ಯಕ್ರಮ ಆಗೈತೆ. ಇಂಡೋರಲ್ಲೇ ಇದು ಮುಗಿಲಿ. ನಮ್ಗೆ ಇದ್ರದ್ದು ಏನು ಅನ್ನೋದು ನಮ್ಗೆ ಗೊತ್ತೈತೆ, ನಿಮ್ಗೆ ತಿಳಿಸಿದೀವಿ. ನಮಗಿಂತ ಹೆಚ್ಚಾಗಿ ನಿಮ್ಗೆ ನೀವು ಪ್ರಾಕ್ಟಿಕಲ್ ಇರೋ ನಿಮ್ಗೆ ಗೊತ್ತೈತೆ.
ಹೌದು.
ನಾವ್ ಹೇಳಿರೋದನ್ನ ಗಮನಕ್ಕೆ ತಗೊಂಡು ನೀವು ಮಾಡಿ.
ಇಲ್ಲ, ಅದಕ್ಕೆ ನಾನು ಹೇಳೋದು, ಏನೇ ಇದ್ರು
ನಿಮ್ಗೇನ ನಾನು ಹೇಳೋದು, ನಿಮ್ಗೇನಾದ್ರು ಸರ್ ಒಂದು ನಿಮಿಷ ತಾಳೆ.
ನಮಗೆ ಹುಡುಗಿ ರಕ್ಷಣೆ ಆಗಬೇಕು ಸರ್ ನಮಗೆ.
ಆಗಿದೆ.
ಹಾ, ಕೇಶ್ ಒಂದು ನಿಮಿಷ. ನಿಮ್ಗೇನಾದ್ರು ಸರ್ ಒತ್ತಡ ಬಂದು ಈ ಕೇಸ್ನ ವೀಕ್ ಮಾಡಿ ಈ ಪ್ರಕರಣಗಳು ಹೆಚ್ಚಿತ್ತು ಅಂತಂದ್ರೆ ಸರ್, ನಮ್ಮ ಕಾರ್ಯಕ್ರಮಗಳು ನಾವೇನ್ ಮಾಡ್ಬೇಕು? ಮಾಮೂಲಿ ಏನ್ ಮಾಡ್ಬೇಕು? ನಮ್ಮ ಹೋರಾಟಗಳು ಮತ್ತೊಂದು ಬಂದ್ ಕರೆನೋ ನಾವೇನ್ ಮಾಡ್ಬೇಕು?
ಅದಕ್ಕೆಲ್ಲ ಅವಕಾಶನೇ ಇಲ್ಲ, ಅವಕಾಶನೇ ಕೊಡಲ್ಲ.
ನಾವ್ ಮಾಡ್ತೀವಿ ಸರ್. ಅವ್ರೇನ್ ಮಾಡುವ ಮಿಕ್ಕದು ಅವರು ಸರ್ಕಾರದ ವತಿಯಿಂದ ಏನ್ ಮಾಡ್ಬೇಕು ಅವ್ರು ಮಾಡ್ಲಿ.
ಆಗಿದ್ದಿದ್ರೆ ನಾವು.
ನಾವ್ ಬಂದಿರೋದು ಸೌಹಾರ್ದ. ಈಗ ನಿಮ್ಮ ಹತ್ರನೇ ಬಗೆಹರಿದ್ಬಿಟ್ರೆ ಖುಷಿ ನಮ್ಗೆ. ಕ್ಲೋಸ್ ಅಲ್ಲಿ ಮುಗೀತು.